ಪ್ರತಿಯೊಬ್ಬ ವಿದ್ಯಾರ್ಥಿಯು ಜೀವನದಲ್ಲಿ ಒಮ್ಮೆ ಎನ್ಎಸ್ಎಸ್ ಶಿಬಿರಕ್ಕೆ ಹಾಜರಾಗಲೇಬೇಕು. ಇದು ಪಠ್ಯಪುಸ್ತಕದ ಜ್ಞಾನಕ್ಕಿಂತಲೂ ಜೀವನ ಮೌಲ್ಯಗಳನ್ನು ಕಲಿಸುವ ಅನನ್ಯ ಪಾಠಶಾಲೆ ಎಂದು ವಡ್ಡಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಕ್ಷಿತಾ ವೀರಖ್ಯಾತರಾಯ ಹೇಳಿದರು. ಕೊರಟಗೆರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ವಡ್ಡಗೆರೆ ಗ್ರಾಮದಲ್ಲಿ ಆಯೋಜಿಸಲಾದ ಏಳು ದಿನಗಳ ಎನ್ಎಸ್ಎಸ್ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಪರಿಸರ ಸಂರಕ್ಷಣೆ ಮತ್ತು ಸಮಾಜ ಪರಿವರ್ತನೆಗೆ ಪಣತೊಟ್ಟು ಮುಂದಾಗಬೇಕೆಂದು ಕರೆ ನೀಡಿ, ಶಿಬಿರವು ಸಹಜೀವನ, ಶಿಸ್ತು, ಸಮಾಜ ಜ್ಞಾನ ಮತ್ತು ಕರ್ತವ್ಯ ಬೋಧನೆ ನೀಡುವ ಜೀವನ ಪಾಠವಾಗಿದೆ. ಶಿಬಿರಕ್ಕೆ ಗ್ರಾಮ ಪಂಚಾಯಿತಿ ವತಿಯಿಂದ ಸಂಪೂರ್ಣ ಸಹಕಾರ ನೀಡುವುದಾಗಿ ತಿಳಿಸಿದರು.
ಎಲ್ಲರೂ ಒಂದು ಆತ್ಮೀಯವಾಗಿರ್ತಕ್ಕಂಥ ಬಾಂಧವ್ಯವನ್ನು ಇಲ್ಲಿಂದ ಯಾಕಪ್ಪ ಮುಗೀತು ಎನ್ ಎಸ್ ಎಸ್ ಅನ್ನೋ ಒಂದು ಫೀಲ್ ಆಗುತ್ತೆ. ಅದು ಆಗ್ಬೇಕು. ಎಲ್ಲರೂ ಒಟ್ಟಿಗೆ ಇರ್ತೀರ. ಆ ಸೋಷಿಯಾಲಜಿನಲ್ಲಿ ಬರುತ್ತಲ್ಲ, ಒಂದೇ ಸೂರಿನಡಿನಲ್ಲಿ ಒಂದೇ ಇದರಲ್ಲಿ ನಾವೆಲ್ಲರೂ ಕೂಡ ಅವಿಭಕ್ತ ಕುಟುಂಬದ ರೀತಿನಲ್ಲಿ ಇರ್ತೀವಿ. ನಾವೆಲ್ಲರೂ ಅಣ್ಣ ತಮ್ಮಂದಿರ ರೀತಿನಲ್ಲಿ ಇರ್ತೀವಿ. ನೀವು ನಿಮ್ಮ ಕೆಲಸಗಳನ್ನು ಮಾಡಿಸ್ಬೇಕಾದ್ರೂ ಕೂಡ ನಿಮ್ಮನ್ನ ಒಂದೊಂದು ಗುಂಪಾಗಿ ಬೇರೆ ಕಡೆ ಕಳಿಸ್ತಾರೆ. ಕಳಿಸಿದಾಗ ಒಂದೊಂದು ಗುಂಪನ್ನ ಲೀಡ್ ಮಾಡೋ ಅಂತ ಆ ಶಕ್ತಿಯನ್ನ ನೀವು ಇಲ್ಲಿಂದ ಪಡ್ಕೊಂಡು ಹೋಗ್ತೀರ. ಅದು ನಾಯಕತ್ವದ ಹೊಣೆ. ನಮ್ ಬೇಕಾಗಿರೋಂಥ ಸ್ವತಂತ್ರವಾಗಿ ಬದುಕುವಂತ ಎಲ್ಲರನ್ನೂ ಕೂಡ ನಾವು ಇವರನ್ನ ನಿಭಾಯಿಸಬಲ್ಲೆವು ಅಂತಕ್ಕಂಥ ಆತ್ಮ ಸ್ಥೈರ್ಯ ಇದೆಯಲ್ಲ, ಅದು ಈ ಎನ್ ಎಸ್ ಎಸ್ ಕಲಿಸ್ಕೊಡುತ್ತೆ. ಅದಕ್ಕೆ ಈ ತರದ ಕ್ಯಾಂಪ್ಗಳನ್ನ ಯಾಕೆ ಹಾಕೊಡ್ತೀವಿ ಅಂದ್ರೆ, ನೀವು ನಾನು ಯಾಕೆ ಮೊಬೈಲನ್ನು ಇದು ಮಾಡ್ತೀನಿ ಅಂದ್ರೆ, ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಬರೀ ನೀವು ಯಾವ್ದನ ನಮ್ಮ ಸಮಾರಂಭಗಳಲ್ಲಿ ನೀವು ಡ್ಯಾನ್ಸ್ ಮಾಡಿದ್ರೆ ಅಂದ್ರೆ ಬರೀ ರೀಲ್ಸ್ ಹಾಕೊಂಡು ಡ್ಯಾನ್ಸ್ ಮಾಡ್ತೀರಾ.
ಏಳು ದಿನ ಆದ್ಮೇಲೆ ತಿರ್ಗಿ ಅದೇ ಮಾತು ಕೇಳಿದಾಗ ನೀವು ಸುಮ್ಮನೆ ಕೂರಬಾರ್ದು. ಅವ್ರು ಕೇಳೋದಕ್ಕೂ ಮುಂಚೆನೇ ಉತ್ತರಕ್ಕೆ ನೀವು ಪ್ರಿಪೇರ್ ಆಗಿರಬೇಕು. ನೀವು ಪ್ರಿಪೇರ್ ಆದಾಗ ಮಾತ್ರ ನಮ್ಮ ಕಾಲೇಜಿನ ಗೌರವ, ಪ್ರಾಂಶುಪಾಲರದ್ದು ಹಾಗೂ ಉಪನ್ಯಾಸಕರದ್ದು ಎಲ್ಲರಿಗೂ ನೀವು ಗೌರವ ಕೊಟ್ಟಂಗಾಗುತ್ತೆ. ಈ ಯೋಜನೆಯನ್ನು ಉಪಯೋಗಿಸ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಫಲಿತಾಂಶವು, ಈ ಫಲಿತಾಂಶದ ಜೊತೆಗೆ ನಿಮ್ಮ ಫಲಿತಾಂಶವು ಉತ್ತೀರ್ಣವಾಗುವ ಜೊತೆಯಲ್ಲಿ ಉತ್ತೀರ್ಣದ ಅಂಕಗಳು ಹೆಂಗಿರಬೇಕು ಅಂತಂದರೆ ನೂರಕ್ಕೆ ನೂರು ತೆಗೀಲಿ ಅಂತ ಹೇಳಿ ನಾನು ಆಶಿಸ್ತಾ, ಆ ವೀರನಾಗಮ್ಮ ದೇವಿಯ ಪಾದದಲ್ಲಿ ನಮಿಸುತ್ತಾ ನಿಮ್ಗೆಲ್ಲರಿಗೂ ಈ ಯೋಜನೆಯಲ್ಲಿ ಯಶಸ್ಸು ಕೊಡಲಿ ಹಾಗೂ ಮುಂದೆ ನಿಮ್ಮ ಫಲಿತಾಂಶವು ಉತ್ತಮವಾಗಿರಲಿ.
ಪುಸ್ತಕಗಳ ಹೊರತಾಗಿ ನಾವು ಈ ಎನ್ ಎಸ್ ಎಸ್ನಿಂದ ಇಡೀ ಸಮುದಾಯವನ್ನ, ಸಮಾಜ ಸಮಾಜವನ್ನ ಕಲಿಯುವಂಥ ಒಂದು ಕಾರ್ಯ ಇದಾಗಿದೆ. ಇದು ಶಾಲೆಗಳಲ್ಲಿ, ವಿಶ್ವವಿದ್ಯಾನಿಲಯಗಳಲ್ಲಿ, ಕಾಲೇಜುಗಳಲ್ಲಿ ಸ್ವಯಂ ಸೇವಕರಾಗಿ ಕೂಡ ಇದು ಕಾರ್ಯರೂಪದಲ್ಲಿದೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಈ ಒಂದು ಎನ್ ಎಸ್ ಎಸ್ನನ್ನ ಮೊಟ್ಟ ಮೊದಲಿಗೆ ಕಾರ್ಯರೂಪಕ್ಕೆ ತರಲಾಯಿತು. ಗಾಂಧೀಜಿಯವರ ಒಂದು ಉನ್ನತ ಆದರ್ಶವನ್ನ ಕಾರ್ಯರೂಪಕ್ಕೆ ತರುವಂತಹ ಒಂದು ಉದ್ದೇಶ ಈ ಒಂದು ಎನ್ ಎಸ್ ಎಸ್ನಲ್ಲಿದೆ. ನಾವು ಇದರಲ್ಲಿ ಸರಳವಾಗಿ ಬದುಕನ್ನ ಹೇಗೆ ಬದುಕಬಹುದು, ಇಡೀ ಸಮುದಾಯ, ಊರಿನ ಜನತೆಗೆ ಸ್ವಚ್ಛತೆ, ಆರೋಗ್ಯ, ಕಾನೂನು ಮುಂತಾದ ವಿಷಯಗಳನ್ನ, ಮುಂತಾದ ವಿಷಯಗಳ ಅರಿವನ್ನ ನಾವು ಅವರಿಗೆ ತೋರಿಸುವಂತ ಒಂದು ಕೆಲಸವನ್ನ ಮಾಡುವಂಥದ್ದಾಗಿದೆ.
ಭಾರತದ ಜವಾಹರ್ ಲಾಲ್ ನೆಹರು ಮೊದಲ ಪ್ರಧಾನಮಂತ್ರಿಯವರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲೇ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದು, ಈ ಒಂದು ಶಾಲಾ ಕಾಲೇಜಿನಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಮಕ್ಕಳೇನಿದ್ದಾರೆ, ಅದು ಈ ಒಂದು ಅಡೋಲಸೆಂಟ್ ಏಜ್ನಲ್ಲಿರ್ತಕ್ಕಂಥ ಈ ಮಕ್ಕಳಿಗೆ ಸೇವಾ ಮನೋಭಾವನೆಯನ್ನು ಬೆಳೆಸಬೇಕು, ಇವರನ್ನ ಸಂಘಟನೆಯ ಮುಖಾಂತರವಾಗಿ ಇವರನ್ನ ಸಮಾಜದ ನಿರ್ಮಾಣ ಕಾರ್ಯಕ್ಕೆ ಇವರನ್ನ ತೊಡಗಿಸ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನೀವು ಯೋಜನೆಯನ್ನ ಜಾರಿಗೆ ಮಾಡಬೇಕು ಅಂತ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ. ಅದಕ್ಕೆ ಒಂದು ಕಮಿಟಿ ನೇಮಕ ಆಗುತ್ತೆ, ಸಿಂಘ್ವಿ ಕಮಿಟಿ ಅಂತ ಹೇಳ್ಬಿಟ್ಟು. ಆ ಕಮಿಟಿಯ ಒಂದು ಶಿಫಾರಸಿನನ್ವಯ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಈ ಯೋಜನೆ ಜಾರಿಗೆ ಬರುತ್ತೆ.